Hi guys, welcome back to my YouTube channel Rashmi Shetty life ಸ್ಟೈಲ್ಗೆ ಸ್ವಾಗತ. ಈ ವಿಡಿಯೋ ಲಾಸ್ಟ್ ವೀಕ್ ಸ್ಯಾಟರ್ಡೇದು. ಫ್ರೈಡೇ ನೈಟು ಬೆಂಗಳೂರಿಂದ ಹೊರಟಿದ್ವಿ. ಸ್ಯಾಟರ್ಡೆ ಮಾರ್ನಿಂಗು ಊರಿಗೆ ರೀಚ್ ಆದ್ವಿ. ಪಾಪುನ ನೋಡಿ ತುಂಬ ದಿನ ಆಯ್ತಲ್ವ, ಹಾಗಾಗಿ ತುಂಬಾ ಖುಷಿ ಆಯಿತು. ಬಂದು ಕೂಡಲೇ ನಾನು ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಇವಾಗ ಬೆಳಿಗ್ಗೆ ವಾತಾವರಣ ಹೇಗಿದೆ ನೋಡಿ. ಬೆಳಿಗ್ಗೆ ಬೆಳಿಗ್ಗೆ ಹಕ್ಕಿಗಳ ಚಿಲಿಪಿಲಿನ ಕೇಳೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಮಳೆ ಬಂದಿರೋದ್ರಿಂದ ವಾತಾವರಣನೂ ಕೂಡ ತುಂಬಾ ಕೂಲಾಗಿತ್ತು.
ಎಷ್ಟು ದಿನ ಆದ್ಮೇಲೆ ನೋಡ್ತಿದ್ದೀನಿ ನೋಡಿ ಅಂಶು. ಟ್ವೆಂಟಿ ಡೇಸ್ ಆಗ್ತಾ ಬಂತು ನನ್ನ ಮಗನ ಬಿಟ್ಟು. ಅಲ್ಲ ಅಂಶು, ಕಿಸ್ಕೊಡಿ ಅಮ್ಮ, ಕಿಸ್ಕೊಡಿ ಅಮ್ಮ, ಕಿಸ್ಕೊಡಿ. ಆ ಟ್ವೆಂಟಿ ಡೇಸ್ ಆಯಿತು. ಈಗ ಫ್ರೆಶ್ ಅಪ್ ಆಗಲಿಲ್ಲ, ಏನೂ ಇಲ್ಲ, ಬಂದವಳೆ ಮಗನ ಎತ್ಕೊಂಡು ಕೂತ್ಕೊಂಡಿದ್ದೀನಿ ನಾನು. ಫುಲ್ಲು ಸಣ್ಣ ಆಗ್ಬಿಟ್ಟಿದ್ದಾನೆ ಫ್ರೆಂಡ್ಸ್, ಸಣ್ಣಾಗ್ಬಿಟ್ಟಿದ್ದಾನೆ. ಹ್ಞೂ ಚೆನ್ನಾಗಿ ಬಿಟ್ಟಿದ್ದೀರಾ ನೀವು. ಎಸ್ ಗೈಸ್, ಬಂದ್ವಿ. ಶಿವ್ ಮಲ್ಕೊಂಡಿದ್ದಾರೆ, ನಾನು ಮಲ್ಕೊಂಡಿಲ್ಲ, ಇವನೇ ಎತ್ಕೊಂಡು ಆಟ ಆಡ್ತಾ ಇದ್ದೀನಿ. ಖುಷಿ ಆಯಿತು. ಸರಿಯಾಗಿ ನಿದ್ದೆನೂ ಇಲ್ಲ ನೈಟು. ಯಾವಾಗ ನೋಡ್ತೀನಿ ಪಾಪುನ ಅಂತೇಳಿ ಅನ್ಸ್ಬಿಟ್ಟಿತ್ತು. ನನ್ನ ಜೊತೆಗೇನೆ ಇದ್ದಾನೆ, ಇಲ್ಲಾಂದ್ರೆ ಅಜ್ಜನ ಬಾಲ ಅವನು. ತುಂಬ ದಿನ ಆಯ್ತಲ್ಲ, ಹಂಗಾಗಿ ನನ್ನ ಜೊತೆನೇ ಇದ್ದಾನೆ. ಎದ್ ಕೂಡಲೇ ನಕ್ಕೊಂಡು ಎದೆ ಮೇಲೆ ಬಂದು ಮಲ್ಕೊಂಡ ನೋಡಿ. ತಮ್ಮಿ, ಗುಡ್ ಮಾರ್ನಿಂಗ್. ಹ್ಞೂ ಆ್ಯಕ್ಚುಲಿ ಅಜ್ಜ ಅಂದರೆ ಅವನಿಗೆ ಫೇವ್ರೇಟು. ಅಜ್ಜ ಅಂತ ನನಗಿಂತನೂ ಜಾಸ್ತಿ. ಇವತ್ತು ಮಾತ್ರ ಹಾಂ ನೋಡಿದ್ರಾ, ಅಜ್ಜ ಅಂದರೆ ಫೇವ್ರೇಟ್ ಅವನಿಗೆ. ನಾನು ಮಲ್ಕೊಂಡಿಲ್ಲ, ಇವನು ಎದ್ದಿದ್ದಾನೆ, ಇವನ ಜೊತೆ ಆಟ ಆಡ್ತಾ ಇದ್ದೀನಿ. ಇವನು ರೋಚು ಮಲ್ಕೊಂಡಿದ್ದಾನೆ, ನಾನು ಮಲ್ಕೊಂಡಿಲ್ಲ. ಕಿಸಿ ಕೊಡಿ ಹಂಗಾರೆ, ಇನ್ನೊಂದು ಕೊಡಿ. ಹಿಂಗೆ ಕೊಡೋದು ಅವನ ಕಿಸಿನ. ಆಯ್ತು, ನಾನು ನಿಮ್ಮ ಮತ್ತೆ ಸಿಗ್ತೀನಿ. ಬಾಯ್ ಬಾಯ್ನಿ ಬಾಯ್ನಿ. ಆ ಬಾಯ್.
ಬೆಳಗ್ಗೆ ಬೆಳಗ್ಗೆನೆ ಅಜ್ಜ ಮತ್ತು ಮೊಮ್ಮಗನಿದು ಪೂಜೆ ಆಗ್ತಾ ಇದೆ. ಅಜ್ಜನಿಗೆ ಮೊಮ್ಮಗ, ಮೊಮ್ಮಗನಿಗೆ ಅಜ್ಜ, ಹೀಗೆ ಇರ್ತಾರೆ ಅವರಿಬ್ಬರು. ಅಜ್ಜ ಪೂಜೆ ಮಾಡಬೇಕಾದ್ರೆ ಮೊಮ್ಮಗ ಹೆಲ್ಪ್ ಮಾಡ್ತಾನೆ. ಮೊಮ್ಮಗನಿಗೆ ಪೂಜೆ ಮಾಡೋದಂತ ಹೇಳಿದರೆ ತುಂಬಾ ಇಷ್ಟ. ಯಾವಾಗ ನೋಡಿದರೂ ಪೂಜೆ ಮಾಡ್ತಾನೇ ಇರ್ತಾನೆ. ನಾನು ಬೆಳಗ್ಗೆ ಬೆಳಗ್ಗೆ ಬಂದೆ. ಬಂದಮೇಲೆ ಪಾಪುನ ಬಿಟ್ಟಿರೋಕ್ಕೆ ಆಗ್ತಾಯಿರಲಿಲ್ಲ. ಬೇಗ ದಿನ ಹೋಗಲಿ ಅಂತ ವೆಯ್ಟ್ ಮಾಡ್ತಾಯಿದ್ದೆ. ಆಮೇಲೆ ಆ ದಿನ ಬಂತು. ಬರಬೇಕಾದ್ರೂ ಕೂಡ ಬ್ಯಾಂಗ್ಳೂರಿಂದ ನಿದ್ದೆನೇ ಬಂದಿರಲಿಲ್ಲ, ಯಾವಾಗ ಮನೆಗೆ ಹೋಗ್ತೀನೋ ನೋಡ್ತೀನೋ ಅಂತ. ಪಾಪುನೂ ಕೂಡ ಹಾಗೆ ಬಂದ ಕೂಡಲೇ ನಗಾಡಿಕೊಂಡು ಎದೆ ಮೇಲೆ ಬಂದು ಮಲ್ಕೊಂಡ. ತುಂಬ ಖುಷಿ ಆಯ್ತು. ಯಾರ ಜೊತೆನೂ ಹೋಗೋಕೆ ಕೇಳ್ತಾ ಇರಲಿಲ್ಲ, ಯಾಕಂದರೆ ತುಂಬ ದಿನ ಆದಮೇಲೆ ಹೋಗಿದ್ದೀನಲ್ವ, ಹಾಗಾಗಿ. ನೋಡಿ, ಅವನಿಗೆ ಎತ್ಕೊಂಡು ಪೂಜೆ ಮಾಡೋಕ್ಕಾಗಲ್ಲ, ಈ ದೀಪ ಆಮೇಲೆ ಗಂಟೆನೆಲ್ಲ ಹಿಡ್ಕೊಂಡು, ಆದರೂ ಕೂಡ ಪೂಜೆ ಮಾಡ್ತಾ ಇರ್ತಾನೆ. ಪೂಜೆ ಮಾಡ್ಬೇಕಾದ್ರೆ ಹೋಗಲೇಬೇಕು. ಇವಾಗ ಅವನು ಮಲಗಿದ್ರೂ ಕೂಡ ಗಂಟೆ ಶಬ್ದ ಕೇಳಿದರೆ ಎದ್ದೇಳ್ಬಿಡ್ತಾನೆ. ಯಾಕಂದರೆ ಪೂಜೆ ಮಾಡಲೇಬೇಕು ಅವನಿಗೆ. ಮನೇಲಿರ್ಬೇಕಾದ್ರೂ ಹಾಗೆ ಅವ್ನ ಡ್ಯಾಡಿ ಜೊತೆಗೆ ಪೂಜೆ ಮಾಡೋದು, ಆರತಿ ಡೈಲಿ ಅವನಿಗೋಸ್ಕರ ಅಂತೂ ಮಾಡಲೇಬೇಕು. ಸ್ನಾನ ಆದಮೇಲೆ, ಅವನ ಸ್ನಾನ ಆದಮೇಲೆ ಒಂದು ಸಲ, ಆಮೇಲೆ ಡ್ಯಾಡಿ ಸ್ನಾನ ಆಗಲಿ, ಆಮೇಲೆ ನಾನು ದೇವ್ರ ಕೋಣೆಗೆ ಹೋಗಿದ್ದರೆ ಆವಾಗಲೂ ಕೂಡ ಹಾಗೆ ಅವನ್ನ ಕರ್ಕೊಂಡು ಹೋಗಲೇಬೇಕು. ಇಲ್ಲ ಅಂತ ಹೇಳಿದರೆ ಅಳೋಕೆ ಸ್ಟಾರ್ಟ್ ಮಾಡಿಬಿಡ್ತಾನೆ. ಎರಡು ಮೂರು ದಿನ ಕಂಟಿನ್ಯೂ ಪೂಜೆ ಇರೋದ್ರಿಂದ ಊರಿಗೆ ಬಂದು ಒಂದು ಮೂರ್ನಾಲ್ಕು ದಿನವೂ ಕೂಡ ಕರೆಕ್ಟಾಗಿ family ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕಾಗಿರಲಿಲ್ಲ. ಯಾಕಂತ ಹೇಳಿದರೆ ಪೂಜೆದು ಶಾಪಿಂಗು ಅಂತೆಲ್ಲ ಹೊರಗಡೆ ಹೋಗ್ತಾ ಇದ್ವಿ. ಒಬ್ಬೊಬ್ಬರೇ ಬರೋಕ್ಕೆ ಸ್ಟಾರ್ಟ್ ಮಾಡಿದರು. ನನ್ನ ತಮ್ಮ ಸ್ವಲ್ಪ ಲೇಟ್ ಬಂದ, ನನ್ನ ಮಾವನ ಮಗ ಬೇಗ ಬಂದ, ಮಾವನ ಮಗಳು ಕೂಡ ಸ್ವಲ್ಪ ಲೇಟ್ ಆಯಿತು ಬರಬೇಕಾದ್ರೆ. ಇಂಥ ಹಬ್ಬಗಳೆಲ್ಲ ಬಂದಾಗ, ಪೂಜೆ ಇದ್ದಾಗ ಆವಾಗನೇ ನಾವೆಲ್ಲರೂ ಒಟ್ಟಿಗೆ ಸೇರುವಂಥದ್ದು. ನಾವು ಬೆಳಿಗ್ಗೆ ಬೇಗನೆ ಬಂದಿದ್ವಿ. ಪಾಪುನ ಮತ್ತು ಅಮ್ಮನ ಲಾಸ್ಟ್ ಟೈಮು ಅಮ್ಮಂಗೆ ಇಂಪಾರ್ಟೆಂಟ್ ಕೆಲಸ ಇತ್ತಂತ ಹೇಳಿ ಹೇಳಿದಾಗ ಅವ್ರನ್ನ ಊರಲ್ಲೇ ಬಿಟ್ಟೋಗಿದ್ವಿ. ಇವಾಗ ಪೂಜೆ ಎಲ್ಲ ಮುಗಿಸ್ಕೊಂಡು ರಿಟರ್ನ್ ಅವ್ರನ್ನ ಬ್ಯಾಂಗ್ಳೂರಿಗೆ ಕರ್ಕೊಂಡು ಹೋಗಬೇಕು. ಬ್ಯಾಂಗ್ಳೂರಿಗೆ ಕರ್ಕೊಂಡು ಹೋಗಬೇಕಾದ್ರೆ ಅಜ್ಜ ಅತ್ತಿದ್ದು, ಆಮೇಲೆ ಅವರು ತುಂಬಾ ಮಿಸ್ ಮಾಡ್ಕೊಳ್ತಾರೆ. ಹೇಗಿರ್ತಾರೋ ಅನ್ನೋದು ಗೊತ್ತಿರಲಿಲ್ಲ, ಅಷ್ಟು ಬೇಜಾರು ಮಾಡ್ಕೊಂಡಿದ್ರು ಅವರು. ಇವಾಗ ನೋಡಬಹುದು, ನನ್ನ ಮಾವನ ಮಗ ಕೂಡ ಬಂದಿದ್ದ ಪಾಪುಗೆ ಅಂತ ಹೇಳಿ ದಿಲ್ ಪಸಂದ್ ತೊಗೊಂಡು ಬಂದಿದ್ದ. ಪಾಪು ಹತ್ರ ಕೊಟ್ಟಿದ್ದ, ನೋಡಿ ಹೆಂಗೆ ಎತ್ಕೊಂಡು ಹೋಗ್ತಿದ್ದಾನೆ ಅಂತ ಹೇಳಿ.
ಏನು ಏನಿದು? ಏನು ತಗೊಂಡು ಬಂದ್ರಿ? ಹಾಂ, ಎತ್ಕೊಳ್ಳಿ. ಹಾಂ ಹಾಂ ಒಬ್ಬ ಹಾಂ ಅಂತ ಮಾಮ ಕೊಡ್ತಾರೆ. ದಿಲ್ ಪಸಂದ. ಹಾಂ ಹಾಂ.
ಊರಲ್ಲಿ ತುಂಬ ತುಂಬಾ ಸೆಕೆ ಇರೋದ್ರಿಂದ ಪಾಪುಗೆ ಹೀಗೆ ನೀರಲ್ಲೇ ಕುತ್ಕೊಂಡಿರೋದಂತ ಹೇಳಿದರೆ ತುಂಬಾ ಇಷ್ಟ. ಹಾಗಾಗಿ ಅವ್ನ ಡ್ಯಾಡಿನೂ ಕೂಡ ಒಂದು ಟಬ್ಬಲ್ಲಿ ನೀರು ಹಾಕಿಬಿಟ್ಟು ಪಾಪುನ ಕೂರಿಸಿದ್ರು. ಆ ಪಾಪುನೂ ಕೂಡ ನೀರಲ್ಲಿ ತುಂಬ ಚೆನ್ನಾಗಿ ಆಟ ಆಡ್ತಾನೇ ಇದ್ದ.
ಏನ್ ಅನ್ಶು ಅನ್ಶು ಖುಷಿ ನೋಡು.
ಅಮ್ಮ, ಇಲ್ಕಾಡಿ.
ಅಯ್ಯೋ.
ಅದು ಮಾಡುತ್ತೆ ಕಣ್ ಪಾಪ ಡ್ಯಾನ್ಸ್.
ಬಾಬು ಮಾವ ಇಜ್ಜಿ ಇಜ್ಜಿ ಅಂತ ಹೇಳಿ ಒಂದು ಡೈಲಾಗ್ ಹೇಳ್ತಾನೆ ಸಾಂಗ್ ಥರ. ಆ ಡೈಲಾಗ್ನ ಕೇಳಿಕೊಂಡು ಪಾಪುಗೆ ತುಂಬಾ ಖುಷಿ ಆಗುತ್ತೆ. ಅವನು ಕೂಡ ಹಾಗೆ ಡ್ಯಾನ್ಸ್ ಮಾಡ್ಕೊಂಡು ನಗ್ತಾ ಇರ್ತಾನೆ.
ನಾ ಬರ್ಲಿ ಇಜ್ಜಿ.
ಅದು ಯಾವ ಸ್ಟೈಲ್
ಹಾಂ ಹಾಂ ಅಡ್ಡಿಲ್ಲ. ಇಲ್ಲ ನಂಗೆ ರಿಕ್ಷಾ ಒಂದು ಟೈಮ್ ಆಯ್ತು. ಗಾಯ್ಸ್, ಇವಾಗ Udupi ಗೆ ಹೊರಟಿದ್ದೀವಿ. ನಾನು ನನ್ನ ಹಸ್ಬೆಂಡು ಪೂಜೆಗೆ ಸಾಮಾನು ತರಲಿಕ್ಕೆ. ಹಾಂ, ಏನ?
ಅಲ್ಲ. ಅಂತ ಇಲ್ಲ.
Udupi ಗೆ ಹೋಗಬೇಕಿತ್ತು. ಆನ್ the way ಅಮ್ಮ ಹೇಳಿದರು ಗ್ರೈಂಡರ್ ಸ್ವಲ್ಪ ಹಾಳಾಗಿದೆ, ಅದನ್ನು ಕೊಟ್ಬಿಟ್ಟು ಹೋಗಿ ಅಂತ ಹೇಳಿ. ಹಾಗಾಗಿ ಆಟೋದಲ್ಲಿ ಹೋಗ್ತಾ ಇದ್ವಿ. ಪ್ರವೀಣಣ್ಣನ ಆಟೋದಲ್ಲಿ ಹೋಗ್ತಾ ಇದ್ವಿ. ಅವರು ಕೂಡ ತುಂಬಾ ಮಾತಾಡ್ತಾರೆ, ಹಾಗೆ ಕಾಮಿಡಿ ಮಾಡ್ತಾಯಿದ್ರು. ಅಲ್ಲಿ ಆಟೋದಲ್ಲಿ ಇಳಿದ್ಬಿಟ್ಟು ಗ್ರೈಂಡರ್ನ ರಿಪೇರಿ ಕೊಟ್ಬಿಟ್ಟು ನಾವು Udupi ಗೆ ಹೋಗೋಣ ಅಂತ ಹೇಳಿ ಅಂದ್ಕೊಂಡು ಹೊರಟ್ವಿ. ನಮ್ಮೂರ ಕಡೆ ನೋಡ್ಬೋದು ತುಂಬ ಗ್ರೀನರಿ ಇರುತ್ತೆ. ಸ್ವಲ್ಪ ಕಾಡು ರೋಡ್ ಆಗಿರೋದ್ರಿಂದ ಗ್ರೀನ್ ಗ್ರೀನರಿ ತುಂಬಾ ಚೆನ್ನಾಗಿರುತ್ತೆ. ಊರಿಗೆ ಬಂದಾಗಿಂದ ಸ್ವಲ್ಪ ಹೊತ್ತು ನನ್ನ ಹಸ್ಬೆಂಡ್ ರೆಸ್ಟ್ ಮಾಡಿದರು. ಆಮೇಲೆ ಮತ್ತೆ ಹೊರಟ್ವಿ. ವಾಪಸ್ ರಿಟರ್ನ್ ಬರಬೇಕಾದ್ರೆ ನೈಟ್ ಆಗಿತ್ತು. ಬ್ರಹ್ಮಾವರಕ್ಕೆ ಬಂದು ಬ್ರಹ್ಮಾವರದಿಂದ Udupi ಗೆ ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ಕೃಷ್ಣ ಮಠದ ಹತ್ರ ದೇವ್ರ ಸಾಮಾನು ಪಾತ್ರೆಗಳೆಲ್ಲ ತುಂಬಾ ಚೆನ್ನಾಗಿರೋ ಸಿಗತ್ತೆ. ಹಾಗಾಗಿ ನಾವು ಅಲ್ಲಿಗೆ ಹೋಗ್ತಾ ಇದ್ವಿ. ತುಂಬಾ ಸೆಕೆ ಆಗ್ತಿತ್ತು ಮಾತ್ರ. ಒಂದು ಸ್ವಲ್ಪ ಮಳೆ ಬಂದುಬಿಡತ್ತೆ, ಮಳೆ ಬಂದು ಹೋದ್ಮೇಲೆ ತುಂಬ ಸೆಕೆ ಆಗುತ್ತೆ. ಮತ್ತು ಹೀಗೆ ಆಗ್ತಾಯಿತ್ತು, ನಿಲ್ಲೋಕ್ಕಾಗ್ತಾ ಇರಲಿಲ್ಲ. ಪಾಪುಗೂ ಕೂಡ ಹಾಗೆ ಬೆವರ್ಸೆಲ್ಲ ಎಲ್ಲ ಆಗಿಬಿಟ್ಟಿತ್ತು. ಫೈನಲಿ ನಾವು ಕೃಷ್ಣ ಮಠದ ಹತ್ರ ಬಂದ್ವಿ. ಬಂದುಬಿಟ್ಟು ನಮಗೆ ಸ್ವಲ್ಪ ಆರತಿ, ಆಮೇಲೆ ಕಳಶ ಈ ಥರದ್ದೆಲ್ಲ ಬೇಕಿತ್ತು. ಹಾಗಾಗಿ ಅದನ್ನೆಲ್ಲ ನೋಡ್ಕೊಂಡು ತಗೊಳ್ಳೋಣ ಅಂತ ಹೇಳಿ ತಗೊಳ್ತಾ ಇದ್ವಿ, ನೋಡ್ತಾ ಇದ್ವಿ. ಒಂದು ಶಾಪಿಗೆ ಹೋದ್ವಿ, ಅಲ್ಲಿ ನಮ್ಗೆ ಬೇಕಾಗಿರೋ ಥರ ಸಿಕ್ಕಿರಲಿಲ್ಲ. ಹಾಗಾಗಿ ಇವಾಗ ಮತ್ತೊಂದು ಶಾಪಿಗೆ ಬಂದಿದ್ವಿ. ನೋಡ್ಬೋದು, ಇಲ್ಲೇ ಕೃಷ್ಣ ಮಠದ ಆವರಣದ ಒಳಗಡೆನೆ ಎಲ್ಲ ಪೂಜಾ ಸಾಮಗ್ರಿಗಳಿರುವಂಥ ಅಂಗಡಿಗಳು ಸಿಗ್ತವೆ. ಹಾಗಾಗಿ ಇಲ್ಲಿ ಮತ್ತು ತುಂಬ ಕ್ವಾಲಿಟಿನೂ ಚೆನ್ನಾಗಿರುತ್ತೆ, ಹಾಗೆ ಪ್ರೈಸಸ್ಸು ಕೂಡ ಕಡಿಮೆ ಇರುತ್ತೆ. ಹಾಗಾಗಿ ಇಲ್ಲಿಗೆ ಬಂದ್ವಿ. ಹಾಗೆ ತುಂಬ ಟೈಮ್ ಆಯಿತು ಹೋಗದೆ. ಲಾಸ್ಟ್ ಟೈಮ್ ಪಾಪು ಬರ್ಡೇಗೆ ಹೋದಾಗ, ಬರ್ಡೇಗೆ ಶಾಪಿಂಗ್ ಅಂತೇಳಿ ಹೋದಾಗ ಹೋಗಿದ್ವಿ. ಈ ಟೈಮು ನಾವು ಒಳಗಡೆ ಹೋಗಿರಲಿಲ್ಲ ಆಲ್ರೆಡಿ. ಮತ್ತು ತುಂಬ ಶಾಪಿಂಗ್ ಮಾಡೋಕಿದೆ, ಹೊರ ಮತ್ತೆ ಹೋಗಬೇಕಾದ್ರೆ ಲೇಟ್ ಆಗುತ್ತೆ. ಹಾಗಾಗಿ ಪೂಜೆ ಸಾಮಾನು ಇದೆಲ್ಲ ತೊಗೊಂಡು ಹೊರಗಿನಿಂದಲೇ ಕೈ ಮುಗಿದು ಬಂದ್ವಿ. ನನಗೆ ಈ ಥರದ್ದೆಲ್ಲ ಆರತಿ ಬೇಕಿತ್ತು ಸ್ವಲ್ಪ ದೊಡ್ಡದಾಗಿ. ಹಾಗೆ ನೋಡ್ತಾ ಇದ್ದೆ ಯಾವುದನ್ನು ತಗೊಳ್ಳೋದು ಅಂತ ಹೇಳಿ. ಫೈನಲಿ ಒಂದು ಆರತಿ ಹಾಗೆ ಜಾಗಂಟೆ ಆ ಥರದ್ದೆಲ್ಲ ಸಾಮಾನುಗಳನ್ನು ತಗೊಂಡ್ವಿ. ನಂತರ ಆಕಾಶಣ್ಣನೂ ಕೂಡ ಬಂದಿದ್ದ. ಅಲ್ಲೇ ಸ್ವಲ್ಪ ಜ್ಯೂಸ್ ಕುಡಿದು ಆಮೇಲೆ ಮತ್ತೆ ಕಂಟಿನ್ಯೂ ಮಾಡೋಣ ಶಾಪಿಂಗಿಗೆ ಅಂತ ಹೇಳಿ ಜ್ಯೂಸ್ ಕುಡಿಲಿಕ್ಕೆ ಬಂದ್ವಿ. ನಾನು ಬನಾನಾ ಮಿಲ್ಕ್ ಶೇಕ್ ತೊಗೊಂಡೆ, ನನ್ನ ಹಸ್ಬೆಂಡು ಲೈಮ್ ತೊಗೊಂಡ್ರು. ಅಣ್ಣ ಏನು ಚಿಕ್ಕು ಇರಬೇಕು, ಚಿಕ್ಕು ಅಲ್ಲ ಸಾರಿ, ಮಸ್ಕ್ ಮೆಲನ್ ಜ್ಯೂಸನ್ನ ತೊಗೊಂಡ್ರು. ನಂತರ ನಾವಿಲ್ಲಿ ಅದು ನಮ್ಮದು ಸಿಟೌಟಲ್ಲಿ ಹಾಕುವಂಥ ಲೈಟು ಹಾಳಾಗಿಬಿಟ್ಟಿತ್ತು. ಸೊ ಹಾಗಾಗಿ ಅದನ್ನು ತಗೊಳ್ಳೋಣ ಅಂತ ಹೇಳಿ ಅಲ್ಲಿಗೆ ಬಂದ್ವಿ. ನೋಡಿ ಹೆಂಗೆ ಕತ್ಲಾಗಿದೆ ಅಂತ ಹೇಳಿ. ನಾನು ನಿಮಗೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ ನೆಕ್ಸ್ಟ್ ಡೇ ಏನಾಯಿತು ಅಂತ. ಎಲ್ಲರಿಗೂ ಟೇಕ್ ಕೇರ್, ಬಾಯ್.